ಹರಿಹರ ತಾಲೂಕು ಹರಿಹರ ನಗರದ ಬೆಂಕಿನಗರದ ನೀಲಕಂಠ ನಗರ ಸರ್ಕಾರಿ ಶಾಲೆ ಜಲಾವೃತ, ಯಾರು ಕೇಳೋರಿಲ್ಲ ವಿದ್ಯಾರ್ಥಿಗಳ ಗೋಳಾಟ. ನಿನ್ನೆ ಬಿಟ್ಟು ಬಿಡದೆ ಸುರಿದ ಪುನರ್ವಸು ಮಳೆಗೆ ನಗರದ ನೀಲಕಂಠ ನಗರ ಸರ್ಕಾರಿ ಶಾಲೆ ಜಲಾವೃತಗೊಂಡಿದ್ದು ವಿದ್ಯಾರ್ಥಿಗಳ ಗೋಳಾಟವನ್ನ ಯಾರು ಕೇಳೋರಿಲ್ಲವಾಗಿದೆ. ಸಂಜೆ ಆದರೂ ಬಿಡದೆ ಜೋರಾಗಿ ಸುರಿದ ಪರಿಣಾಮವಾಗಿ ನಗರದ ಚರಂಡಿಗಳು, ಶಾಲೆಯ ತಗ್ಗು ಪ್ರದೇಶಗಳು ನೀರಿನಿಂದ ಆವೃತಗೊಂಡಿದೆ. ಬೆಂಕಿ ನಗರದ ಕೊಳಚೆ ಪ್ರದೇಶದಲ್ಲಿರುವ ನೀಲಕಂಠ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಳೆ ಸುರಿದ ಪರಿಣಾಮ ಮಧ್ಯಾಹ್ನವೇ ಸಂಪೂರ್ಣವಾಗಿ ಜಲಾವೃತವಾಗಿದ್ದು ವಿದ್ಯಾರ್ಥಿಗಳು ಪರದಾಟ ಕೇಳೋರಿಲ್ಲವಂತಾಗಿದೆ ವಿದ್ಯಾರ್ಥಿಗಳ ಪರದಾಟ ಕೇಳೋರಿಲ್ಲವಂತಾಗಿದೆ ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ. ಪ್ರತಿ ವರ್ಷ ಮಳೆಗಾಲದಲ್ಲಿ ಇದೇ ರೀತಿಯ ನೀರು ಜಲಾವೃತಗೊಂಡು ಶಾಲೆ ಚಿಕ್ಕ ಹಳ್ಳದಂತಾಗುತ್ತಿದೆ. ಆದರೆ ಈ ವಿಚಾರವಾಗಿ ನಗರಸಭೆಯ ಸದಸ್ಯರುಗಳಾಗ್ಲಿ, ಅಧಿಕಾರಿಗಳಾಗ್ಲಿ ಅಥವಾ ಶಿಕ್ಷಣ ಇಲಾಖೆಯವರಾಗ್ಲಿ ಇದುವರೆಗೆ ಗಮನ ಹರಿಸದೇ ಇರುವುದು ಆಶ್ಚರ್ಯಕ್ಕೆ ಕಾರಣವಾಗಿದೆ. ಆದರೆ ಕೆಲ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರ್ಕಾರಕ್ಕೆ ಮಸಿ ಬಳಿಯುವಂತೆ ಆಗ್ತಿದೆ. ಈ ಶಾಲೆಯ ಬಡ ಮಕ್ಕಳ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇರುವ ಅಧಿಕಾರಿಗಳು, ಸಾರ್ವಜನಿಕರು ಮನವಿ ಮಾಡಿದ್ರೂ ಸ್ಪಂದನೆ ಸಿಗ್ತಾ ಇಲ್ಲ ಯಾಕೆ ಎಂಬುದು ಪೋಷಕರ ಪ್ರಶ್ನೆ.
ನನ್ನ ಹೆಸರು ಅಬ್ದುಲ್ ಸತ್ತಾರ್ ಅಂತೇಳಿ. ನಾನು ಈ ಶಾಲೆಯ ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗಿರುತ್ತೇನೆ. ಈ ಶಾಲೆಯ ಪ್ರಾಬ್ಲಮ್ಗಳು ಒಂದಲ್ಲ, ನೂರೆಂಟು ಪ್ರಾಬ್ಲಮ್ಗಳು ಇಲ್ಲಿ ಇವೆ. ಆದರೆ ಯಾರೂ ಅಧಿಕಾರಿಗಳು ಇಲ್ಲಿ ಬಂದು ವಿಸಿಟ್ ಮಾಡೋದಾಗಲಿ ನೋಡೋದಾಗಲಿ ಯಾರೂ ಮಾಡ್ತಾ ಇಲ್ಲ. ಇಲ್ಲಿ ಸ್ಪೋರ್ಟ್ಸ್ ಅನ್ನೋದೇ ಇಲ್ಲೇ ಇಲ್ಲ. ಮಕ್ಕಳ ಸ್ಪೋರ್ಟ್ಸ್ ಅನ್ನೋದು ಕಾಣೆ ಆಗಿಬಿಟ್ಟಿದೆ.
ನನ್ನ ಹೆಸರು ಸೈಯದ್ ರೆಹಮಾನ್, ಅಂಜುಮನ್ ಸದಸ್ಯ. ಇಲ್ಲೇ ಬೆಂಕಿನಗರ್ ಕಾಳಿದಾಸ್ ನಗರ್ ಶಾಲೆ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಇಲ್ಲೇ ಇದು ಕೊಳಚ ಪ್ರದೇಶ ಬೆಂಕಿನಗರ್ ಅಂತ ನಾವು ದಿನ ನೋಡ್ತೀವಿ. ಇವತ್ತು ಮಾಡ್ತಾರ, ನಾಳೆ ಮಾಡ್ತಾರ ಅಂತ ನಾವು ಯಾರಿಗೆ ಹೇಳಿಲ್ದಂಗೆ ಸುಮ್ಕೆ ಮಾಡ್ತಾ ಇದ್ದಾರ, ಅಧ್ಯಕ್ಷರದಾರ ಅಂತ ನಾವು ಸುಮ್ಕಿದ್ದೀವಿ. ಈಗ ಮೂರ್ನಾಲ್ಕು ದಿವಸದಿಂದ ಮಳೆ ಬಂದು ಇಲ್ಲಿ ಕೊಳಚೆದಾಗ ಮಕ್ಕಳೆಲ್ಲ ಒಳಗೆ ಹೋಗಬೇಕಾದ್ರೆ ಕೆಸರಿನಲ್ಲಿ ಹೋಗ್ತಾರೆ, ಕೆಸರಿಂದ ಹೊರಗೆ ಬರ್ತಾರೆ. ಇದಕ್ಕೆ ಅಧಿಕಾರಿಗಳು, ಯಾವ ಅಧಿಕಾರಿ ಮುನ್ಸಿಪಾಲ್ಟಿ ಇರಲಿ, ಬಿ ಒ ಆಫೀಸವ್ರು ಇರಲಿ, ತಹಸೀಲ್ದಾರ್ ಇರಲಿ, ಅವ್ರು ಇದಕ್ಕೆ ಗಮನ ಕೊಡ್ತಾ ಇಲ್ಲ ಹಂಗೆ ಕಾಣಕತ್ತೈತಿ. ಇದು ಸಾಲಿದು ವಿಡಿಯೋ ಹಾಕ್ತಾ ಇದ್ದೀವಿ ನಾವು, ಎಲ್ಲ ಹೊಡೀರಿ ಅಂತ ನಾವು ಹೇಳಿದ್ದೀವಿ. ಅವ್ರು ಪೇಪರ್ ರಿಪೋರ್ಟರ್ ಸ್ವಲ್ಪ ಸ್ವಲ್ಪ ಹೊಡ್ಯಾಕತ್ತಾರ. ಅವ್ರು ಎಲ್ಲರೂ ಹೊಡೀರಿ, ಹೊಡೆದು ಎಲ್ಲರಿಗೂ ಗೊತ್ತಾಗಲಿ ಅಂತ ಹಾಕ್ತಾ ಹಾಕ್ತಾ ಇದ್ದೀವಿ.
ನಾ ಗೌಸ್ಪೀರ್ ಅಂತ ಅಂಜುಮನ್ ಸದಸ್ಯರ. ನಾವು ಇವತ್ತು ಏನು ಮಾತಾಡಕ್ಲೆ ಅಂದರೆ, ಬೆಂಕಿನಗರ ನೀಲಕಂಠ ನಗರ ಶಾಲೆನಲ್ಲಿ ಮಕ್ಕಳ ಭವಿಷ್ಯ ಹಾಳಾಗಿದೆ. ಮಕ್ಕಳ ಭವಿಷ್ಯ ಪೂರ್ತಿ ಹಾಳಾಗತೈತಿ. ಇಲ್ಲಿ ಇಲ್ಲಿ ಏನಿದ್ದರೆ ಒಂದು ಐದು ತಿಂಗಳಿಂದ ಹೇಳಾಕ್ತೀವಿ ನಾವು. ಇಲ್ಲಿ ಶಾಲೆ ಗುಡಿ ಏನಾಗಿದೆ ಅಂದರೆ ನೀರು ನಿಂತು ಚಪಾಟಿ ಆಗತೈತಿ. ಯಾರೂ ಇದ್ರ ಮೇಲೆ ಗಮನ ಕೊಡೋಕ್ತಿಲ್ಲ.
ಸರ್ಕಾರಿಗಳು. ಈ ಸರ್ಕಾರ ಏನಂದರೆ ಕನ್ನಡ ಬೆಳೆಸಿ, ಕನ್ನಡ ಕನ್ನಡ ಉಳಿಸಿ ಅಂತ ಸರ್ಕಾರ ಹೇಳಕ್ತಿದೆ. ಈ ಥರ ಆಗಿದ್ದರೆ ಸ ಕನ್ನಡ ಉಳ್ಸಂಗಿಲ್ಲ, ಕನ್ನಡ ಬೆಳೆಯಂಗಿಲ್ಲ ಈ ಥರ ಆಗಿದ್ರೆ. ಈಗ ಮಕ್ಕಳು ಒಂದು ಮಗು ಬರಬೇಕಂದ್ರೆ ಒಳಗೆ ನೀರಿನ ಕಾಲಿನಲ್ಲೇ ಬರಬೇಕು. ನೀರಿನ ಕಾಲಿನಲ್ಲಿ ಬಂದು ಒಳಗೆ ಹೋಗ್ತಾನೆ ಮಗು.
ಪ್ರದೀಪ್, ನಮ್ದು ಇಲ್ಲೇ ಸಲೂನ್ ಶಾಪ್ ಇದೆ. ನಾವು ಬೆಳಗ್ಗೆ ಎದ್ದ ಕೂಡಲೇ ಡೈಲಿ ಸ್ಕೂಲ್ ನೋಡ್ತೀವಿ. ನಾವು ಇಲ್ಲೇ ಓದಿದ್ರು, ನಾವು ಐದನೇ ಕ್ಲಾಸ್ ಮಟ್ಟ ಇಲ್ಲೇ ಓದಿ ಎಜುಕೇಷನ್ ನಮಗೆ ಅವಾಗ ಚೆನ್ನಾಗಿತ್ತು, ಇವಾಗೂ ಚೆನ್ನಾಗಿದೆ. ಆಮೇಲೆ ಸಪೋರ್ಟಿಂಗ್ ಕ್ಯಾರೆಕ್ಟ್ರ್ ಯಾರೂ ಇಲ್ಲ ಇಲ್ಲಿ. ಅಂದರೆ ಯಾವ ಥರ ಲೀಡ್ ಮಾಡಬೇಕು, ಯಾವ ಥರ ನಾವು ಸುಮ್ಮನೆ ಒಬ್ಬೊಬ್ರು ಎಲ್ಲರೂ ಒಂದೊಂದು ಥರ ಮಾತಾಡೋದಲ್ಲ ಇದು. ಎಲ್ಲರೂ ಕುಂತು ಮಾತಾಡಿದ್ರೆ ಬಗೆಹರುತ್ತೆ ಅದು. ಹಾಗಾಗಿ ನಮ್ಮೆಲ್ಲ ಫ್ರೆಂಡ್ಸ್ ಇದ್ದಾರೆ, ಇವ್ರು ಬರ್ತಿರ್ತಾನೆ ಸಿದ್ದಾಮ್ ಅಂತೇಳಿ, ಅವನು ಫೀಲ್ ಹೇಳ್ತಿರ್ತಾನೆ, ಮೈ ಐಸಾ ದೇಖಾ ಸ್ಕೂಲ್ ಮೇ ಮೈ ಏಕ್ ದಿನ ಲಾತು ರೋಡ್ को लातू ವೇಟ್ ಕರು ಮೈ ವಕ್ತ ಕರ್ ಸದ್ದಮ್ ಭಿ ಬೋಲಾ ಮುಜೆ.
Magram national sports player sir. ಇದು ನೀಲಕಂಠ ನಗರ, ಪ್ರಶಾಂತ್ ನಗರ, ಬೆಂಕಿನಗರಗೆ ಸೇರಿರುವ ಒಂದು ಗೌರ್ಮೆಂಟ್ ಶಾಲೆಯಾಗಿದೆ. ಇದಕ್ಕೆ ಕಿರ್ಲೋಸ್ಕರ್ ಇದ್ದಾಗ ಆವಾಗ ಲಯನ್ಸ್ ಕ್ಲಬ್ಬವ್ರು ಕೊಟ್ಟಿರೋ ಜಾಗ ಇದು. ಆವಾಗಿಂದ ಸ್ಥಳೀಯರು ಮತ್ತು ದೊಡ್ಡವರು ಎಲ್ಲ ಸೇರಿ, ಅಧಿಕಾರಿ ಜೊತೆ ಸೇರಿ ಎಲ್ಲ ಸ್ವಚ್ಛತೆಯನ್ನು ಕಾಪಾಡ್ಕೊಂತ ಬಂದಿದ್ದಾರೆ. ಈಗ ಈಗೇನಾಗಿದೆ ಅಂದರೆ ಐದು ಆರು ವರ್ಷದಿಂದ ಯಾರೂ ಈ ಕಡೆ ಕಣ್ಣಾರಿಸ್ತಾ ಇಲ್ಲ. ಮತ್ತು ಇಲ್ಲಿ ಏನಿದೆ ಅಂದರೆ ಸರ್ಕಾರದಿಂದ ದುಡ್ಡು ಬರ್ತಾ ಇದೆ, ವರ್ಷಕ್ಕೆ ಮೂವತ್ತೆಂಟು ಸಾವಿರ ರೂಪಾಯಿ ಮೇಂಟೆನೆನ್ಸ್ ಫೀಸ್ ಬರ್ತಾ ಇದೆ. ಅದು ಎಲ್ಲಿ ಹೋಗ್ತಾ ಇದೆ ಅಂದರೆ ಗೊತ್ತಿಲ್ಲ.
ಮಳೆಗಾಲ ಕಾರಣದಿಂದ ಶಾಲೆಯ ಪಕ್ಕ ಸ್ವಚ್ಛತೆ ಇಲ್ಲದೆ ಸೊಳ್ಳೆ ಉತ್ಪತ್ತಿಯಾಗಿ ಡೆಂಗ್ಯೂ, ಚಿಕನ್ ಗುನ್ಯಾದಂಥ ರೋಗಗಳು ಹೆಚ್ಚಾಗಿ ಹರಡುವ ಭೀತಿ ಇದ್ದು ಸಾರ್ವಜನಿಕರಲ್ಲಿ ಭಯ ಉಂಟು ಮಾಡಿದೆ. ಹರಿಹರ ನಗರಸಭೆಯ ಅಧಿಕಾರಿಗಳಿಗೆ ಎಷ್ಟು ಬಾರಿ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನ ಆಗ್ತಿಲ್ಲ ಅಂತ ಬೆಂಕಿ ನಗರದ ನಿವಾಸಿ ಹರಿಹರ ಅಂಜುಮನ್ ಸಂಸ್ಥೆ ಸದಸ್ಯ ಕೇಟ್ಲಿ ರೆಹಮಾನ್ ಹಾಗೂ ಗೌಸ್ ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಮಯದಲ್ಲಿ ವಾಸಿಂ ಅಕ್ರಮ್, ಸದ್ದಾಂ, ಸುಹೈಲ್, ಎಸ್ಡಿಎಂ ಅಧ್ಯಕ್ಷ ಅಬ್ದುಲ್ ಸತ್ತಾರ್, ಪ್ರದೀಪ್, ಬಿಲಾಲ್, ವಿನಾಯಕ, ಇನ್ನು ವಾರ್ಡಿನ ಮುಖಂಡರು, ನಾಗರಿಕರು ಉಪಸ್ಥಿತರಿದ್ದರು. ವರದಿ Sheikh Altaf, Davanagere A one news Kannada, Harihara.